ನಮ್ಮ ಹಾಲ ಮತದೊಳಗೆ ಹಿರಿಯ ಕಲಾವಂತ ಅನಿಸಿಕೊಂಡು ಹೋದ್ರು.
ಯಾರಿಪ್ಪ?
ನಮ್ಮ ಸೊನಿಯಾಳದ ಹನುಮಂತ ಗೌಡ್ರು.
ಹೌದ್ ಹೌದ್ರಿಪ್ಪ.
ಸುಮಾರು ಒಂದು 31ನೇ ತಾರೀಕಿಗೆ ಅವರು ನಮ್ಮ ದೇಹ ಬಿಟ್ಟು ಹೋಗ್ಯಾರ.
ಹೌದ್ ಹೌದು.
ಅವರು ಗಾಣಗ್ಯಾರ ಸಮಾಜದವರು.
ಹೌದ್.
ಆದರೂ ಕೂಡ ಮಹಾಲಿಂಗರಾಯ ಬೀರದೇವರ ಸೇವೆ ಅಚ್ಚುಕಟ್ಟವಾಗಿ ರಾಮಾಯಣ ಮಹಾಭಾರತದ ಕಥೆಗಳನ್ನ ಎಲ್ಲರಿಗೂ ನಗಸುಗೊತ್ತು ನಗಸುಗೊತ್ತು ಈ ಮಾಯಾ ಪ್ರಪಂಚ ಜಂಜಾಟದೊಳಗಿದ್ದೂರು ಕೂಡ ಸತ್ಸಂಗದೊಳಗೆ ಕಾಲಹರಣ ಮಾಡಿ ಬೀರಪ್ಪ ಮಾಳಪ್ಪ ಅಂಶದ ಮುತ್ಯ ಅಂತಕ್ಕಂಥ ಯಾವ ಭೇದ ತರಲಾರದೆ ಸೇವೆ ಮಾಡಿರ್ತಕ್ಕಂಥ ಹನುಮಂತಗೌಡರು ನಮ್ಮ ನಿಮ್ಮನ್ನ ಇವತ್ತು ಬಿಟ್ಟು ಹೋಗ್ಯಾರ.
ಆಹಾ. ಆಹಾ. ಹೌದ್ ಹೌದು.
ಅಂತ ಕಲಾವಿದರು ಕೂಡ ಒಂದು ಸಲ ನಮನಗಳನ್ನು ಸಮರ್ಪಿಸಿಕೊಂಡು ಈಗಾಗಲೇ ಸಮಯ ಬಹಳ ಆಗ್ಯಾದ.
ಸಮರ್ಪಿಸಿಕೊಂಡು ಹೌದ್ ಹೌದ್ರಿಪ್ಪ.
ಮಗ್ಗಲ ಕಲಾವಿದರಿಗೆ ಬಂದು ಸೇವೆ ಮಾಡೋರದಾರ.
ಹೌದು.
ಇವತ್ತು ನಾವು ಹಾಡುವಂತ ಹಾಡಿನಲ್ಲಿ ಮಾತು ಹೇಳುವಂತ ಮಾತಿನಲ್ಲಿ ಬಾರಿಸುವಂತ ವಿದ್ಯೆಯೊಳಗೆ ಸತತ ತಪ್ಪಾಕವ.
ಆಹಾ.
ಆಗಿರ್ತಕ್ಕಂಥ ತಪ್ಪನ ಬದಿಗಟ್ಟು ನಿಮ್ಮ ಮನೆಯಲ್ಲಿ ಮಕ್ಕಳು ತಪ್ಪು ಮಾಡಿದಾಗ ಅವರಿಗೆ ಯಾವ ತರನಾಗಿ ಕ್ಷಮೆನೆ ಕಾಪಾಡ್ತಾರೆ, ಅದೇ ತರನಾಗಿ ನಮ್ಮನ್ನು ಕೂಡ ಕ್ಷಮೆನೆ ಕಾಪಾಡ್ಬೇಕಂತ ತಮ್ಮೆಲ್ಲರಲ್ಲಿ ಬೇಡಿಕೊಂಡು ಒಂದು ಕ್ಯಾಲಿ ಆಡಿ ಪಾಳಿ ಕೊಡೋಣ ಅವರಿಗೆ.
ಹೌದ್ ಹೌದ್ರಿಪ್ಪ. ಹೌದ್ ಹೌದು.
ಮನೆಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಪಂಚಮುಖದ ಪರಮಾತ್ಮನ
ಹೌದು
ಸದಾಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂತ
ಇವ್ರು ಯಾರಿಪ್ಪ?
ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಸೋಮವಾರ ಉದಯಕ್ಕೆ ಉದಯಿಸಿ ಬಂದು ಜಗವೆಲ್ಲ ಸಂಚಾರ ಮಾಡಿ ಜಗವೆಲ್ಲ ಅಡ್ಡಾಡಿ ಜಗದ್ಗುರು ಅಂತಕ್ಕಂಥ ನಾಮವನ್ನು ಪಡೆದು ಮೇಲಾಗಿ ಹಾಲಮತದ ಮೂಲ ಗುರು ಆಗಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರನ ಪವಿತ್ರ ಪಾದಾರವಿಂದಕ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ
ಹೌದ್ ಹೌದು. ಪಡೆದು ಸಲ್ಲಿಸುತ್ತಾ
ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಯಾವ ಸುವರ್ಣ ಕರ್ನಾಟಕ ಬಿಜಾಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಪಾವನ ಪವಿತ್ರ ಕ್ಷೇತ್ರವಾಗಿರ್ತಕ್ಕಂಥ ಶಿರಾಡೋಣ ಗ್ರಾಮದ ಆರಾಧ್ಯ ದೇವನಾಗಿ ಬಾಳ ಪರಮದೇವರ ಪುತ್ರ ಸುರಮದೇವಿ ಸುತ್ತ ಕಳಿಯ ನಾರಾಯಣಗೌಡನ ಸೋದರಳಿಯನಾಗಿ ಅಕ್ಕವ್ವ ಮಾಯವನ ತಮ್ಮಾಗಿರ್ತಕ್ಕಂಥ ಕನ್ಯಾಕೋಮಲಿಯ ಪತಿದೇವನಾಗಿರ್ತಕ್ಕಂಥ ಯಾವ ಕೋಣಾಸುರ ಅಂತಕ್ಕಂಥ ದೈತ್ಯನ ಮರ್ದನ ಮಾಡಿ ಭಾಗಿ ಭಗ್ರದಂತ ದೈತ್ಯನ ಹೊಡೆದು ಗೋಡಾಗಿರಿ ಗುಡ್ಡದಲ್ಲಿ ಹಗಲು 12 ವರ್ಷ ಇರಳು 12 ವರ್ಷ ತಪ್ಪದೆ ಭಕ್ತಿಯನ್ನ ಮಾಡಿ ಅಲ್ಲಿಂದ ಬಂದು ಡೋಣಿ ಹೆಗ್ಗೆರಿ ಕೆರೆ ಒಳಗ ಶಿಷ್ಯನ ಕೂಡಿಕೊಂಡು ಶಿರಾಡೋಣ ಗ್ರಾಮಕ್ಕೆ ಬಂದು ವಾಸವಾಗಿರ್ತಕ್ಕಂಥ ಅಲ್ಲದೋಗಡ ದೇವರು, ಸಾಮಘಾತಕ ದೇವರು, ಜೀವಕ ಮುನಿ ದೇವರು, ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಶಿಗ್ರ ಸಿಟ್ಟಿನ ಗಾಂಜಿಕೋರ ಗಾರುಡಿಗಿದ್ದ ಬೀರು ದೇವರಲ್ಲಿ ಕೋಟಿ ಕೋಟಿ ನಮನಗಳನ್ನು ಸಮರ್ಪಿಸಿಕೊಂಡು ಆ ಬೀರಲಿಂಗೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಯಾವ ಸೋಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿ ಪುಣ್ಯಭೂಮಿಯಲ್ಲಿ ವಾಸವಾಗಿರ್ತಕ್ಕಂಥ ಬಾರಾಮತಿಯಪುರದ ಅರಸನಾಗಿರ್ತಕ್ಕಂಥ ಅರಸ ತುಕ್ಕಪ್ಪರಾಯ ಮತ್ತು ಅಮೃತಬಾಯಿಯ ಉದರದಲ್ಲಿ ಜನ್ಮ ಎತ್ತಿ ಶ್ರೀ ಗುರು ಬೀರದೇವರ ಕೈಯಲ್ಲಿ ಸಾಡಿಗೆ ಬೇರಾಗಿ ಸೌದು ಶ್ರೀಗಂಧ ಕೊಟ್ಟಾಗಿ ನಡೆದ ಗುರು ಬೇಡಿಲ್ಲ ತಂದು ಕೊಟ್ಟ ಗುರುವಿನ ಭಕ್ತಿಯಲ್ಲಿ ಪಾಸಾಗಿರ್ತಕ್ಕಂಥ ಇಂಥ ಕಾಂಪ್ಯೂಟರ್ ಯುಗದೊಳಗ, ಇಂಥ ಕಾಂಪ್ಯೂಟರ್ ಯುಗದೊಳಗ ಕೈಲಾಸದಿಂದ ಮಹಾದೇವನನ್ನು ಧರೆಗಿಳಿಸಿಕೊಂಡು ದಿವಳಿಗೆ ಅಮಾವಾಸ್ಯೆಗೆ ಮುಂಡಾಸ ಮುಯ್ಯನ್ನು ಪಡ್ಕೊಂಡಿರ್ತಕ್ಕಂಥ ಮುತ್ಯ ಮಾಲಿಂಗರಾಯನಲ್ಲಿ ನತಮಸ್ತಕನಾಗಿ ಕ್ಷೇತ್ರದ ಕ್ಷೇತ್ರಾಧಿಪತಿ ಆಗಿರ್ತಕ್ಕಂಥ ಯಾವ ಸೋಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಅಕ್ಕಲಕೋಟ ಪಟ್ಟಣದ
ಹೌದ್ ಹೌದು. ಹಾ ಆಗಿ ಹೌದ್ ಹೌದು. ಹೌದ್ ಹೌದ್ರಿಪ್ಪ. ಹೊಡೆದು ಮಾಡಿ ಇವ್ರು ಯಾರಿಪ್ಪ? ಹೌದ್ ಹೌದು. ಹೌದ್ ಹೌದು. ಸಮರ್ಪಿಸಿಕೊಂಡು ಇವ್ರು ಯಾರಿಪ್ಪ? ಹೌದ್ ಹೌದು. ಜಲಮೆತ್ತಿ ಇವ್ರು ಯಾರಿಪ್ಪ? ಹಾ ಹಾ. ಹೌದ್ ಹೌದು. ಹೌದ್ ಹೌದ್ರಿಪ್ಪ. ಹೌದು. ಹಾ ಹಾ.
ಕ್ಷೇತ್ರದ ನಾಯಕರಾಗಿರ್ತಕ್ಕಂಥ ಅಕ್ಕಲಕೋಟ ಸ್ವಾಮಿ ಸಮರ್ಥನ ಪವಿತ್ರ ಪಾದಾರವಿಂದಕ್ಕೆ ಕೋಟಿ ಕೋಟಿ ವಂದನೆಗಳನ್ನೆಲ್ಲ ಅರ್ಪಿಸಿ ಅಕ್ಕಲಕೋಟೆ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಬೀರಲಿಂಗೇಶ್ವರನಿಗೂ ಕೂಡ ಒಂದು ಸಲ ಧ್ಯಾನಿಸಿಕೊಂಡು ಇವತ್ತಿನ ದಿವಸ ಈ ಕಾರ್ಯಕ್ಕೆ ಕಾರಣೀಯ ಕರ್ತು ಅನಿಸಿಕೊಂಡಿರ್ತಕ್ಕಂಥ
ಅರ್ಪಿಸಿ ಹೌದು. ಇವ್ರ್ಯಾರು? ಹಾ.
ವರ್ಷಿಗೆ ಬರುವಂತ ವರ್ಷ ಅರಸ ನಾಗರ ಪಂಚಮಿ ಹಬ್ಬ.
ಹೌದ್ ಹೌದ್ರಿಪ್ಪ.
ಇದಕ್ಕೆ ನಾಡ ಹಬ್ಬ ಅಂತ ಕರೀತಾರ.
ಹೌದ್ ಹೌದ್ರಿಪ್ಪ.
ನಾಡ ಹಬ್ಬ ನಾಗರ ಪಂಚಮಿ ದಿವಸ ಇವತ್ತಿನ ದಿವಸ ಸುಮಾರು ಬಹಳಷ್ಟು ದಿವಸ ಇತ್ತು ಈ ಊರೊಳಗ.
ಹಾ ಹಾ.
ಈ ನಾಗರ ಪಂಚಮಿ ಕಾರ್ಯಕ್ರಮ ಮಾಡ್ತಾರ.
ಹೌದ್ ಹೌದ್ರಿಪ್ಪ.
ನಾಗೇಶನ ಮಹತ್ವ ಬಹಳ ಇಲ್ಲಿ ಅದ.
ಹೌದ್ ಹೌದ್ರಿಪ್ಪ.
ಸುತ್ತೆಲ್ಲ ಈ ಟಾಪದೊಳಗ ಹಾವುಗಳು ಬಹಳ, ಏನೋ ಹಾವುಗಳ ದಬ್ಬಾಳಿಕೆ ಬಹಳ.
ಹಾ ಹಾ.
ಆದ್ರೂ ಕೂಡ ಪ್ರತಿ ವರ್ಷ ಈ ಸ್ಥಾನದೊಳಗ ಎತ್ತು ತೆಗೆದ್ರು ಮತ್ತಲ್ಲಿ ಹಾವು ಗಂಟ ಬೀಳ್ತಿತ್ತ.
ಹೌದ್ ಹೌದ್ ಹೌದ್ರಿಪ್ಪ.
ಪ್ರತಿ ವರ್ಷ ಅಲ್ಲಿ ಹಾವು ಗಂಟ ಬೀಳುವುದನ್ನ ಕಂಡು ಇದು ಸುಮ್ಮ ಬಿಡಬಾರದು, ಇಲ್ಲಿ ದೇವನ ವಾಸದ ನಾಗೇಶನ ಇಲ್ಲಿ ವಾಸ ಐತೆ ಅಂತ ತಿಳ್ಕೊಂಡು ಇಲ್ಲಿ ಗುಡಿ ಕಟ್ಟಿ ಇಂಥ ಜಾಗಿನೊಳಗೆ ಇವತ್ತು ಜಾಗರಣೆ ಜಾತ್ರೆ ಇವತ್ತು ಮಾಡ್ತಾರ.
ಹೌದು.
ಅಂತ ನಾಗಲಿಂಗನ ಪವಿತ್ರ ಪಾದಾರವಿಂದಕ್ಕ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮೇಳಿನ ಒಡೆಯರಾಗಿರ್ತಕ್ಕಂಥ ಯಾವ ಸೋಲಾಪುರ ಜಿಲ್ಲೆಯ ಅಕ್ಕಲಕೋಟ ತಾಲೂಕಿನ ಬಾಸಿಗೆ ಗ್ರಾಮದ ಶ್ರೀ ಗುರು ಬೀರದೇವರ ಚರಣ ಕಮಲಕ್ಕೂ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತ ಇವತ್ತಿನ ದಿವಸ ಎರಡು ಡೊಳ್ಳಿನ ಕಲಾ ಸಂಘಗಳನ್ನ ಪ್ರತಿ ವರ್ಷ ರಾತ್ರಿ ಕೂಡುತ್ತಿದ್ರು.
ಸಲ್ಲಿಸಿ ಹೌದ್ ಹೌದು. ಸಲ್ಲಿಸುತ್ತ
ಈ ವರ್ಷ ಹಗಲತ್ತು ಕೂಡಿಸ್ಯಾರ ಕಾರ್ಯಕ್ರಮ.
ಹೌದ್ ಹೌದ್ರಿಪ್ಪ.
ರಾತ್ರಿ ಕಾರ್ಯಕ್ರಮ ಮಾಡ್ತೀರಿ, ಈ ವರ್ಷ ಹಗಲತ್ತ ಕಾರ್ಯಕ್ರಮ ಇಟ್ಟಾರ ತಮ್ಮ.
ಹೌದು.
ಈ ಕಮಿಟಿಯವರು ಸೇರಿಕೊಂಡು ಹಗಲತ್ತಿನ ಕಾರ್ಯಕ್ರಮದೊಳಗ ಎರಡು ಡೊಳ್ಳಿನ ಕಲಾ ಸಂಘಗಳನ್ನ ಕೂಡಿಸ್ಯಾರ.
ಹಾ ಹಾ. ಯಾವ್ಯಾವ್ರಿಪ್ಪ?
ಯಾವ ಅಕ್ಕಲಕೋಟೆ ತಾಲೂಕಿನ ಭಾಸಿ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ಸಚಿನ್ ತಮ್ಮನ ಮೇಳ.
ಹೌದು. ಹೌದು.
ಸರಜೋಡಿ ಹಾಡಾಕ ಬಂದಿರತಕ್ಕಂಥ ಯಾವ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಅಫಜಲ್ಪುರ ತಾಲೂಕಿನ
ಹೌದು.
ನೀಲೂರ ಗ್ರಾಮದ ಶ್ರೀ ಗುರು ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ತಂಗಿ ಮೇಳ. ಎರಡು ಸಂಘದ ಮೇಳಗಳನ್ನು ಇವತ್ತು ಕೂಡಿಸಿದಾಗೈತಿ.
ಹಾ. ಹೌದು ಹೌದು.
ಎರಡು ಡೊಳ್ಳಿನ ಕಲಾ ಸಂಘದ ಸೇವೆಯನ್ನು ಸವಿಗೋಸ್ಕರವಾಗಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಜಟಾ ಮಠದವರಿಗೂ ಕೂಡ ಭಾಸಿಗೆ ಸಂಘದ ಪರವಾಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರೊಂದು ಮಾತು ಹೇಳ್ಯಾರ ತಮ್ಮ.
ಹಾ ಹಾ. ಹೌದ್. ಏನ್ ಹೇಳ್ರಿಪ್ಪ?
ಮಂಡಿ ಮಾಶಿದೊಡೆ ಮಹಾಮಜ್ಜಲಕ್ಕೆ ಕುವರಯ್ಯ.
ಹೌದ್ ಹೌದು.
ಮಂಡಿ ಮಾಶಿದೊಡೆ ಮಹಾಮಜ್ಜಲಕ್ಕೆ ಕುವರಯ್ಯ, ವಸ್ತ್ರ ಮಾಶಿದೊಡೆ ಮಡಿವಾಳಗ ಕುವರಯ್ಯ, ಮನ ಮಾಶಿದೊಡೆ ಮನ ಮಾಸಿದೊಡೆ ಕೂಡಲ ಸಂಗನ ಶರಣರ ಒಳಗೂಡಿ ಅನುಭಾವ ಮಾಡುವರಯ್ಯ, ಅನುಭಾವ ಮಾಡುವರಯ್ಯ ಅಂತ ಹೇಳಿದ್ರ ಅವ್ರು.
ಹೌದು. ಹಾ ಹೌದ್ ಹೌದ್ರಿಪ್ಪ.
ಇವತ್ತಿನ ದಿವಸ ಏನೋ ಒಂದು ಗುರುನಾಮ ಸ್ಮರಣೆ ಮಾಡುವಂತ ಒಂದು ಸ್ಥಾನದೊಳಗೆ ನಾವು ಅದೇವಿ.
ಹೌದ್ ಹೌದ್ರಿಪ್ಪ.
ಈ ಡೊಳ್ಳಿನ ಹಾಡಿಕೆ ಕಲಾ ಸಂಘದ ಸೇವೆ ಹ್ಯಾಂಗ ಮಾಡಬೇಕು, ಏನ್ ಯಾರ್ಯಾರ ಮಾಡಬೇಕು, ಎಲ್ಲಿ ಮಟ್ಟಕ್ಕೆ ಹೋಗಿ ಮುಟ್ಟಬೇಕನ್ನೋದು ಬಹಳ ಜ್ಞಾನ ಬೇಕತ್ತಮ್ಮ ಮನುಷ್ಯನಿಗೆ.
ಹೌದ್ ಹೌದ್ರಿಪ್ಪ.
ಇದರೊಳಗೆ ಜಾತಿ ಭೇದ ಇಲ್ಲ.
ಇಲ್ಲ ಇಲ್ಲ.
ಮಾಳಿಂಗರಾಯ ಬೀರದೇವರ ಸೇವೆ ಮಾಡ್ಬೇಕಾದ್ರೆ ಕುಲವಿಲ್ಲ.
ಹಾ ಹಾ.
ನಮ್ಮ.